With PARASHURAMಗೆ ಸ್ವಾಗತವನ್ನು ಕೋರ್ತೀನಿ. ವಿದ್ಯಾರ್ಥಿಗಳೇ, ನೀವು ಈಗಾಗಲೇ 8ನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದ್ದೀರಿ. ಉತ್ತರಗಳನ್ನು ಸಹಿತ ಪಡೆದಿದ್ದೀರಿ ಹಿಂದಿ, ಸಮಾಜ ವಿಜ್ಞಾನ ಮತ್ತು ಕನ್ನಡದಲ್ಲಿ. ಇವತ್ತು ವಿಜ್ಞಾನ ವಿಷಯದಲ್ಲಿ ನಾವೇನು ಮಾಡ್ತಾ ಇದ್ದೀವಿ, ಕ್ವಶನ್ ಪೇಪರ್ಗೆ ಆನ್ಸರ್ಸ್ಗಳನ್ನು ಹಾಕ್ತಾ ಇದ್ದೀವಿ. ದಯಮಾಡಿ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಎಲ್ಲ ಕಲಿಕಾ ಹಾಳೆಗಳ ಉತ್ತರಗಳು ನಮ್ಮ ಯೂಟ್ಯೂಬ್ ಚಾನಲಲ್ಲಿದ್ದಾವೆ, ಒಂದ್ಸರಿ ನೋಡಿ. ಇನ್ನೂ ಹೆಚ್ಚಿನ ಪ್ರಾಕ್ಟೀಸ್ ಪೇಪರ್ಸ್ಗಳನ್ನು ಸಹಿತ ನಾವು ನಿಮಗಾಗಿ ಹಾಕ್ತೀವಿ ಅಂತ ಹೇಳ್ತಾ ನೋಡೋಣ ಕೀ ಆನ್ಸರ್ಸ್ ಏನಿದೆ ಅಂತ. ಪ್ರಶ್ನೆ ಒಂದಿತ್ತು, ಈ ಕೆಳಗಿನ ಚಿತ್ರವು ಪ್ರತಿನಿಧಿಸುತ್ತಿರುವುದು ಅಂತ ಕೇಳಿದ್ದಾರೆ. ಉತ್ತರ ನೋಡೋದಾದರೆ ವಿದ್ಯಾರ್ಥಿಗಳೇ, ಆಯ್ಕೆ ಡಿ ಪೀನ ದರ್ಪಣ ಅಂತಕ್ಕಂಥದ್ದು ಸರಿಯಾದ ಉತ್ತರ ಅದ. ಒಂದನೇದು ಪೀನ ದರ್ಪಣ. ಎರಡು, ಸೌರಮಂಡಲದಲ್ಲಿರುವ ಕೆಂಪು ಬಣ್ಣದ ಗ್ರಹ ಯಾವುದು ಅಂತ ಕೇಳಿದ್ದಾರೆ. ಉತ್ತರ ನೋಡೋಣ, ಬಿ ಮಂಗಳ ಗ್ರಹ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇದೆ. B is the right answer. ಪ್ರಶ್ನೆ 3, ಒಬ್ಬ ವಾಹನ ಚಾಲಕ ಹಿಂಬದಿಯಲ್ಲಿ ಬರ್ತಕ್ಕಂಥ ವಾಹನಗಳನ್ನು ಕಾಣಲು ಬಳಸ್ತಕ್ಕಂಥ ದರ್ಪಣ ಯಾವುದು ಅಂತ ಕೇಳಿದ್ದಾರೆ. ಅದು ಪೀನ ದರ್ಪಣ, ಬೆಳಕನ್ನು ಕೇಂದ್ರೀಕರಿಸ್ತದ. ಎ ಆಪ್ಷನ್ ಇದು ತುಂಬಾನೇ ಸರಿಯಾಗಿರ್ತಕ್ಕಂಥ ಉತ್ತರ ಅದ. ನಾಲ್ಕನೇ ಪ್ರಶ್ನೆ, ಎಸ್ ಧೂಮಕೇತು ಪ್ರಕಾಶಮಾನವಾದ ತಲೆ ಮತ್ತು ಉದ್ದನೆಯ ಬಾಲವನ್ನು ಹೊಂದಿರುವಂತೆ ಕಂಡುಬರ್ತದೆ ಏಕೆ ಕೇಳಿದ್ದಾರೆ. ಆಯ್ಕೆ ಎ ಸೂರ್ಯನನ್ನು ಸಮೀಪಿಸುತ್ತದಂತೆ ಅದರ ಬಾಲ ಉದ್ದವಾಗಿ ಬೆಳೀತದೆ ಅಂತಕ್ಕಂಥದ್ದು. ನಾಲ್ಕರಲ್ಲಿ ಎ ಆಪ್ಷನ್ ಏನಾಗದ ಸರಿಯಾಗಿರ್ತಕ್ಕಂಥದ್ದೇ ಅದ. ಐದನೇ ಪ್ರಶ್ನೆ, ರೇಡಿಯೋ ಸಂಸ್ಥೆಯೊಂದ ಸಮುದ್ರ ಪ್ರದೇಶದ ಜನರಿಗೆ ಹವಾಮಾನ ವೈಪರೀತ್ಯ ಕುರಿತಂತೆ ಮುಂಬರುವ 3 ದಿನಗಳನ್ನು ಸಮುದ್ರಕ್ಕೆ ಮೀನುಗಾರರು ತೆರಳದಂತೆ ಹವಾಮಾನ ಇಲಾಖೆ ನೀಡಿರುವ ಎಚ್ಚರಿಕೆ ಸಂದೇಶ ಪ್ರಸಾರ ಮಾಡ್ತದೆ. ಈ ಮಾಹಿತಿ ಹವಾಮಾನ ಇಲಾಖೆಗೆ ಒದಗಿಸಿದ ಆಕಾಶ ಯಾವುದು ಕೇಳಿದರೆ ಡಿ ಕೃತಕ ಉಪಗ್ರಹ ಅಂತ ಕರಿತೀವಿ, ಆರ್ಟಿಫಿಷಿಯಲ್ ಸ್ಯಾಟಲೈಟ್ಸ್. ಪ್ರಶ್ನೆ 6, ವಿದ್ಯಾರ್ಥಿಯೊಬ್ಬ ರಾತ್ರಿ ಆಕಾಶ ವೀಕ್ಷಿಸ್ತಾ ಇದ್ದಾನೆ. ನಕ್ಷತ್ರ ಪುಂಜವೊಂದರ ನಕ್ಷತ್ರಗಳ ನಡುವೆ ಗೆರೆವನ್ನಳೆದಂತೆ ಭಾವಿಸಿದಾಗ ಉಂಟಾದ ಆಕೃತಿಯು ಬೇಟೆಗಾರನಂತೆ ಕಾಣ್ತದ. ಈ ನಕ್ಷತ್ರ ಪುಂಜ ಕೇಳಿದರೆ ಬಿ ಲುಬ್ಧಕ ಅಥವಾ ಮಹಾವ್ಯಾಧ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇದೆ. ಇನ್ನು ಏಳನೇ ಪ್ರಶ್ನೆಗೆ ಹೋಗೋಣ. ಎಸ್ ಈ ಚಟುವಟಿಕೆಯಲ್ಲಿರ್ತಕ್ಕಂಥ ಕಣ್ಣಿಗೆ ಒಳ್ಳೆಯದು ಅಂತ ಕೇಳಿದ್ದಾರೆ. ಸಿ ಇದೆ ನೋಡಿ, ಸೂರ್ಯ ಅಥವಾ ಪ್ರಖರವಾದ ಬೆಳಕನ್ನು ಬರಿಗಣ್ಣಿನಿಂದ ನೋಡದಿರೋದು ಅಂತಕ್ಕಂಥದ್ದು ನೀವು ಕರೆಕ್ಟಾಗಿರ್ತಕ್ಕಂಥದ್ದು ಉತ್ತರ ಇತ್ತು. ಪ್ರಶ್ನೆ 8 ಹೋಗೋಣ. ಒಂದು ಗಾಜಿನ ಪಟ್ಟಕದ ಮೂಲಕ ಬಿಳಿಯ ಬೆಳಕಿನ ಕಿರಣ ಹಾದು ಹೋದಾಗ 7 ಬಣ್ಣಗಳಾಗಿ ವಿಭಜಿಸಲು ಕಾರಣವಾದ ವಿದ್ಯಮಾನ ಕೇಳಿದರೆ ಬೆಳಕಿನ ವಕ್ರೀಭವನ 8A ಅಂತಕ್ಕಂಥದ್ದು ಸರಿಯಾದ ಉತ್ತರನೇ ಅದ. ಒಂಬತ್ತನೇ ಪ್ರಶ್ನೆ ನೋಡೋಣ. ಎಸ್ ದಹ್ಯ ವಸ್ತು ಗುರುತಿಸಬೇಕಾಗಿತ್ತು. ಇದರಲ್ಲಿ ಸಿ ವನಹುಲ್ಲು ಅಂತಕ್ಕಂಥದ್ದು ದಹ್ಯ ವಸ್ತು ಏನಾಗದ ಆಗದ. ಪ್ರಶ್ನೆ 10, ಅತ್ಯುತ್ತಮ ವಿದ್ಯುತ್ ವಾಹಕ ಕೇಳಿದರೆ ಎ ತಾಮ್ರದ ತಂತಿ ಅದ. ತಾಮ್ರದ ತಂತಿ ಅಂತಕ್ಕಂಥದ್ದು ಅತ್ಯುತ್ತಮ ವಿದ್ಯುತ್ ವಾಹಕನೇ ಅಂತಕ್ಕಂಥದ್ದು. ಚಿತ್ರದಲ್ಲಿ ಏನಿದೆ ಅಂತದನ್ನು ಗುರುತಿಸಿದ್ದಾರೆ. ಇದರಲ್ಲಿ ಬಿರುಗಾಳಿ ಇದೆ, 11 ಬಿ ಬಿರುಗಾಳಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. 12ನೇ ಪ್ರಶ್ನೆ ಬತ್ತು, ಇವುಗಳಲ್ಲಿ ಹೊತ್ತಿಕೊಳ್ಳಲು ಹೆಚ್ಚು ಸಮಯ ತೆಗೆದುಕೊಳ್ಳತಕ್ಕಂಥ ವಸ್ತು ಕೇಳಿದರೆ ಎ ಮರದ ಕಟ್ಟಿಗೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇದೆ.
ಪ್ರಶ್ನೆ 13, ಪ್ರವಾಸಕ್ಕೆ ಹೋದ ವಿದ್ಯಾರ್ಥಿಗಳು ಶ್ರವಣಬೆಳಗೊಳದಲ್ಲಿರುವ ಗೊಮ್ಮಟೇಶ್ವರನ ವಿಗ್ರಹದ ಹಿಂಭಾಗದಲ್ಲಿ ತಲೆಗಿಂತ ಎತ್ತರವಾಗಿ ಒಂದು ಲೋಹದ ಕಂಬಿ ಇರೋದನ್ನು ಗಮನಿಸ್ತಾರೆ. ಈ ಲೋಹದ ಕಂಬಿಯ ಕಾರ್ಯ ಕೇಳಿದ್ರು. ವಿಗ್ರಹವನ್ನು ಮಿಂಚಿನಿಂದ ರಕ್ಷಿಸಲು ಅಂತಕ್ಕಂಥದ್ದು 13 ಸಿ ಸರಿಯಾದ ಉತ್ತರ ಇದೆ, ಕರೆಕ್ಟ್ ಆನ್ಸರ್. 14ನೇ ಪ್ರಶ್ನೆ, ಪ್ರಯೋಗಾಲಯದಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿಟ್ಟ ಸೋಡಿಯಂ ಅನ್ನು ಹೊರತೆಗೆಯದಂತೆ ಸೂಚಿಸ್ತಾರೆ, ಏಕೆಂದರೆ ಸೋಡಿಯಂ ಗಾಳಿಯಲ್ಲಿ ಕ್ಷಿಪ್ರವಾಗಿ ಉರಿತದೆ ಅಂತಕ್ಕಂಥದ್ದು 14 ಬಿ ಸರಿಯಾದ ಉತ್ತರ ಅದ. 15ನೇ ಪ್ರಶ್ನೆ, ಜೀವಕೋಶದ ಜೀವಂತ ಪದಾರ್ಥ ಅಂತ ಪ್ರೋಟೋಪ್ಲಾಸಂಗೆ ಕರಿತೀವಿ, ಅದು ಜೀವಂತ ಪದಾರ್ಥ ಅಂತ ಹೇಳ್ತಾರೆ. ಮುಂದಿನ ಪ್ರಶ್ನೆ, ಎಸ್ ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧ ಯಾವುದು ಅಂತ ಕೇಳಿದ್ದಾರೆ. ಇದರಲ್ಲಿ ದ್ವಿವಿದಳನ ಬರ್ತದ. 16 ಬಿ ದ್ವಿವಿದಳನ ಅಂತಕ್ಕಂಥದ್ದು ರೈಟ್ ಆನ್ಸರ್. 17ನೇ ಪ್ರಶ್ನೆ, ಎಸ್ ವೈಯಕ್ತಿಕ ನೈರ್ಮಲ್ಯ ಕಾಪಾಡಿಕೊಳ್ಳಲು ವೈದ್ಯರು ಏನು ಹೇಳ್ತಾರೆ? ಪ್ರತಿದಿನ ಸ್ನಾನ ಮಾಡಿ ಅಂತಾರೆ. 17 ಡಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಅದ. 18ನೇ ಪ್ರಶ್ನೆ, ಒಬ್ಬ ಹುಡುಗನೊಬ್ಬ ಗೊದಮೊಟ್ಟೆಯಿಂದ ಕುಪ್ಪಳಿಸುವ ಮತ್ತು ಈಜುವ ಪ್ರೌಢ ಕಪ್ಪೆಗಳನ್ನು ಬಂದಿರೋದನ್ನು ಶಿಕ್ಷಕರಿಂದ ತಿಳಿತಾನೆ. ಇದಕ್ಕೆ ಕಾರಣವಾದ ಪ್ರಕ್ರಿಯೆಯನ್ನ ಎ ರೂಪ ಪರಿವರ್ತನೆ ಅಂತ ಕರೀತಾರೆ. 18 ಎ. 18, ಒಬ್ಬ ಪ್ರಾಜ್ಞ ಗ್ರಾಹಕನು ಪೆಟ್ರೋಲ್ ಮತ್ತು ಡೀಸೆಲ್ ಕಾರುಗಳ ಹೊರತಾಗಿ ವಿದ್ಯುತ್ ಚಾಲಿತ ಕಾರನ್ನು ಖರೀದಿಸ್ತಾನೆ. ಇದಕ್ಕೆ ಹಿಂದಿನ ಕಾರಣ ಪರಿಸರ ಮಾಲಿನ್ಯ ಉಂಟು ಮಾಡೋದಿಲ್ಲ. 19 ಡಿ ಅಂತಕ್ಕಂಥದ್ದು ಸರಿಯಾದ ಉತ್ತರ ಅದ. 20ನೇ ಪ್ರಶ್ನೆ ಇತ್ತು, ಒಬ್ಬ ವಿದ್ಯಾರ್ಥಿ ದೂರದರ್ಶನದ ವಾರ್ತೆಗಳನ್ನು ವೀಕ್ಷಿಸಿದಾಗ ಜಾಗತಿಕ ತಾಪಮಾನ ಇಳಿಕೆಗೆ ತೆಗೆದುಕೊಂಡ ಕ್ರಮ ಕುರಿತು ಮಾಹಿತಿ ತಿಳಿತಾನ. ಸಾಧ್ಯವಿರುವ ಒಂದು ಕ್ರಮ ಅಂದರೆ ಸಮೂಹ ಸಾರಿಗೆ, ಪರ್ಯಾಯ ಶಕ್ತಿಯ ಆಕಾರದ ಬಳಕೆ. 20 ಎ ಅಂತಕ್ಕಂಥದ್ದು ಸರಿಯಾದ ಉತ್ತರ ಅದ. ಮುಂದಿನ ಪ್ರಶ್ನೆ 21, ವಾಯು ಮಾಲಿನ್ಯ ಅಂದರೇನು? ವಾಯು ಮಾಲಿನ್ಯಕ್ಕೆ ಯಾವುದಾದರೂ ಎರಡು ಕಾರಣ ತಿಳಿಸಿ ಅಂತ ಹೇಳಿದಾರೆ. ಉತ್ತರ, ಅನಪೇಕ್ಷಿತ ವಸ್ತುಗಳಿಂದ ಗಾಳಿ ಮಲಿನವಾಗುವುದಕ್ಕೆ ವಾಯು ಮಾಲಿನ್ಯ ಅಂತಾರ. ಇದಕ್ಕೆ ಕಾರಣ ಕಾರ್ಖಾನೆಗಳು, ವಿದ್ಯುತ್ ಸ್ಥಾವರಗಳು, ವಾಹನಗಳ ನಿಷ್ಕಾಸ ಅನಿಲ, ಸೌದೆ ಮತ್ತು ಬೆರಣಿಗಳ ಉರಿಸುವಿಕೆ. ಅದೇ ಪ್ರಶ್ನೆಯಲ್ಲಿ ಇನ್ನೊಂದು ಕೇಳಿದ್ದಾರೆ, ಸ್ಮಾಗ್ ಎಂದರೇನು? ಸ್ಮಾಗ್ ಹೇಗೆ ಉಂಟಾಗುತ್ತದೆ? ಉತ್ತರ ನೋಡೋಣ. ವಾತಾವರಣದಲ್ಲಿ ಹೊಗೆ ಮತ್ತು ಮಂಜಿನಿಂದ ಉಂಟಾಗಿರುವ ದಟ್ಟಣೆಯ ಮಂಜಿನ ಪದರಕ್ಕೆ ಸ್ಮಾಗ್ ಅಂತೀವಿ. ಹಲವು ಮೂಲಗಳಿಂದ ವಾತಾವರಣದಲ್ಲಿ ಸೇರಿದ ನೈಟ್ರೋಜನ್ ಆಕ್ಸೈಡ್ಗಳು, ಇತರ ವಾಯು ಮಲಿನಕಾರಿಗಳು ಹಾಗೂ ಮಂಜಿನೊಂದಿಗೆ ಸೇರಿ ಸ್ಮಾಗ್ ಉಂಟಾಗ್ತದ ಅಂತಕ್ಕಂಥದ್ದು ಉತ್ತರ ಇತ್ತು. ಮುಂದೆ ಹೋಗೋಣ. ಪ್ರಶ್ನೆ ಸಂಖ್ಯೆ 22, ಪ್ರೌಢಾವಸ್ಥೆಗೆ ಬಂದಾಗ ಹುಡುಗಿಯರಲ್ಲಿ ಯಾವ ಹಾರ್ಮೋನು ಬಿಡುಗಡೆ ಆಗ್ತದ? ಯಾವುದಾದರೂ ಒಂದು ಕಾರ್ಯ ಬರೆಯಿರಿ ಅಂತ ಕೇಳಿದ್ದಾರೆ. ಅದರಲ್ಲಿ ಈಸ್ಟ್ರೋಜನ್ ಅಂತಕ್ಕಂಥ ಹಾರ್ಮೋನು ಬಿಡುಗಡೆ ಆಗ್ತದ. ಇದರ ಮುಖ್ಯ ಕಾರ್ಯ ಸ್ತ್ರೀ ಸಂಬಂಧಿ ಲಕ್ಷಣಗಳ ಬೆಳವಣಿಗೆ ಆಗ್ತದ. ಋತುಚಕ್ರ ಅಂತ ಏನ್ ಮಾಡ್ಬೋದು, ಕಾರ್ಯ ನಡೀತದ. ಮುಂದೆ ಅದರ ಪ್ರಶ್ನೆ ಇತ್ತು, ಹದಿಹರೆಯದವರ ಮಾನಸಿಕ ವಿಕಾಸದಲ್ಲಿ ಕಂಡುಬರುವ ಎರಡು ಪ್ರಮುಖ ಗುಣಲಕ್ಷಣ ಕೇಳಿದ್ದಾರೆ. ಸೊ ಉತ್ತರ ನೋಡೋದಾದ್ರೆ ಮಾನಸಿಕ ವಿಕಾಸ ಆಗ್ತದ, ಬೌದ್ಧಿಕ ಬೆಳವಣಿಗೆ ಆಗ್ತದ, ಚಿಂತನಾ ಪ್ರವೃತ್ತಿ ಆಗ್ತದ, ಹಗಲು ಗನಸನ್ನ ಕಾಣ್ತಾರ.
ಭೂಕಂಪ ಅಂದ್ರೇನು? ಭೂಕಂಪ ಅಪಾಯದ ವಲಯಕ್ಕೆ ಸೇರಿದ ಭಾರತದ ಯಾವುದಾದ್ರೂ ಎರಡು ಪ್ರದೇಶಗಳನ್ನು ಕೇಳಿದ್ದಾರೆ. ಉತ್ತರ ನೋಡೋಣ. ಅತಿ ಕಡಿಮೆ ಅವಧಿಯಲ್ಲಿ ಭೂಮಿಯ ಹಠಾತ್ ಅಲುಗಾಡುವಿಕೆ ಅಥವಾ ನಡುಗುವಿಕೆಗೆ ಭೂಕಂಪ ಅಂತೀವಿ. ಪ್ರದೇಶಗಳು ಕಾಶ್ಮೀರ್ ಮತ್ತು ಮಧ್ಯ ಪಶ್ಚಿಮ ಹಿಮಾಲಯ ಅಂತ ಕರಿತೀವಿ. ಮುಂದಿನ ಅದೇ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ, ಭೂಕಂಪದ ತೀವ್ರತೆ ಅಳೆಯುವ ಮಾಪನ ಹೇಳಿ. ಸೊ ಭೂಕಂಪದಿಂದ ಅನಾಹುತ ಉಂಟಾಗಲು ಮಾಪನದಲ್ಲಿ ಅಳತೆ ಎಷ್ಟಿರಬೇಕಂತ ಕೇಳಿದ್ದಾರೆ. ಅದನ್ನು ರಿಕ್ಟರ್ ಮಾಪನ ಅಂತೀವಿ, 7ಕ್ಕಿಂತ ಹೆಚ್ಚಿರಬೇಕು ಅಂತಕ್ಕಂಥದ್ದು. ಎಸ್, ಪೆಟ್ರೋಲ್ಗಿಂತ ದಹ್ಯ ವಸ್ತು ಉರಿತಿರುವಾಗ ಅದನ್ನು ನಂದಿಸಲು ಬಳಸುವ ಅತ್ಯುತ್ತಮ ಅಗ್ನಿಶಾಮಕ ಯಾವುದು? ಈ ಅಗ್ನಿಶಾಮಕವನ್ನೇ ಏಕೆ ಬಳಸ್ತಾರೆ ಅಂತ ಕೇಳಿದ್ದಾರೆ. ಉತ್ತರ ನೋಡೋಣ. ಕಾರ್ಬನ್ ಡೈಆಕ್ಸೈಡ್ ಬಳಸ್ತಾರೆ, ಏಕೆಂದರೆ ಇದು ಆಕ್ಸಿಜನ್ಗಿಂತ ಭಾರ, ಬೆಂಕಿಯನ್ನು ಹೊದಿಕೆ ಅಂತ ಮುಚ್ಚುತ್ತದೆ. ಮುಂದಿನ ಪ್ರಶ್ನೆ, ಎಸ್, ಒಂದು ವಸ್ತು ಹೊತ್ತು ಉರಿಯಲು ಸಹಾಯಕವಾಗುವ ಯಾವುದಾದರೂ ಮೂರು ವೈಜ್ಞಾನಿಕ ಅಂಶಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಉತ್ತರ ನೋಡೋದಾದರೆ ದಹ್ಯ ವಸ್ತು ಬೇಕು, ಆಮ್ಲಜನಕ ಬೇಕು, ಕನಿಷ್ಠ ತಾಪ ಅಥವಾ ಜ್ವಲನ ತಾಪ ಬೇಕು. ಮುಂದಿನ ಪ್ರಶ್ನೆ, ಪತನ ಕೋನ 40 ಡಿಗ್ರಿ ಇದ್ದಾಗ ಪ್ರತಿಫಲನ ಕೋನ ಎಷ್ಟಿರ್ತದಂತ ತೋರಿಸುವ ಪ್ರತಿಫಲನದ ರೇಖಾಚಿತ್ರ ಬರೀರಿ ಅಂತ ಹೇಳಿದ್ದಾರೆ. ಸೊ ನಿಮ್ಮ ಪುಸ್ತಕದಲ್ಲಿದೆ, ಇದೇ ಹತ್ರದ ರೇಖಾಚಿತ್ರ ಅಂತ ಬರೀತದೆ. ಇಲ್ಲಿ 40 ಡಿಗ್ರಿ ಅಂತ ಏನಾಗಬೇಕು ಬರಿಬೇಕಾಗ್ತದೆ, ಅಷ್ಟೇ ಇತ್ತು. ಎಸ್, ನೆಕ್ಸ್ಟ್ ಮುಂದಿನ ಪ್ರಶ್ನೆ ಇದೆ ಅದೇ ಇದರಲ್ಲಿ, ಅನಿಯತ ಸಮತಲದಲ್ಲಿ ಪತನ ಮತ್ತು ಪ್ರತಿಫಲಿಸಲ್ಪಟ್ಟ ಬೆಳಕಿನ ಕಿರಣಗಳನ್ನು ತೋರಿಸುವ ಚಿತ್ರ ಬರೆಯಿರಿ ಅಂತ ಕೇಳಿದ್ದಾರೆ. ಈ ಚಿತ್ರ ಬರಿಬೇಕಾಗಿತ್ತು, ಇದು ಕೂಡ ನಿಮ್ಮ ಪುಸ್ತಕದಲ್ಲಿ ಇರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ಎಸ್, ಸೈಕಲ್ ಚಕ್ರದ ರಿಮ್ಗಳಿಗೆ ಸಾಮಾನ್ಯವಾಗಿ ಕ್ರೋಮಿಯಂನ ಲೇಪನ ಮಾಡ್ತಾರೆ. ಇದಕ್ಕೆ ಮೂರು ಕಾರಣಗಳನ್ನು ಬರೀರಿ ಅಂತ ಹೇಳಿದ್ದಾರೆ. ಒಂದನೇದು ಹೊಳಪು ನೀಡಬಹುದು, ತುಕ್ಕು ಹಿಡಿಯೋದನ್ನು ತಡೆಯಲು, ಅಧಿಕ ಕಾಲದ ಬಾಳಿಕೆ ಅಂತ ಬರಿತೀವಿ. ಇನ್ನೊಂದು ಪ್ರಶ್ನೆ ಇತ್ತು, ಇತ್ತೀಚಿನ ದಿನಗಳಲ್ಲಿ ಕಬ್ಬಿಣದ ಸೇತುವೆ ದೀರ್ಘ ಬಾಳಿಕೆ ಬರ್ತವೆ, ಹೇಳಿಕೆ ಸಮರ್ಥಿಸಿ ಅಂತ ಹೇಳಿದ್ದಾರೆ. ಎಸ್, ದೀರ್ಘಕಾಲಿಗೆ ಬಾಳಿಕೆಗೆ ಬರ್ತದೆ, ಗಾಳಿ ಮತ್ತು ನೀರಿನ ಸಂಪರ್ಕ ಬಂದರೂ ತುಕ್ಕು ಹಿಡದಂತೆ ತಡೆಗಟ್ಟುತ್ತದೆ, ಸುಲಭವಾಗಿ ಲಭ್ಯ, ಬೇಕಾದ ಆಕಾರಕ್ಕೆ ತಕ್ಕಂತೆ ಮಾರ್ಪಾಟು ಮಾಡಬಹುದು ಅಂತ ಬರಿಬೇಕಿತ್ತು. ಸೌರಮಂಡಲದಲ್ಲಿ ಜೀವಿಗಳು ವಾಸಿಸುವ ಏಕೈಕ ಗ್ರಹ ಯಾವುದು? ಪೂರಕವಾದ ಅಂಶಗಳನ್ನು ಬರೀರಂತೆ ಕೇಳಿದ್ರು. ಸೊ ಭೂಮಿ, ಗಾಳಿ, ಬೆಳಕು, ಉಷ್ಣತೆ, ನೀರು, ಓಝೋನ್ ಪದರು ಪೂರಕವಾದ ಅಂಶಗಳು ಇದಾವೆ. ಮುಂದಿನ ಪ್ರಶ್ನೆ ಇತ್ತು, ಸೌರಮಂಡಲದ ಹೊರಗ್ರಹಗಳು ಯಾವುವು? ಯಾವುದಾದರೂ ಎರಡು ಗ್ರಹಗಳ ಒಂದೊಂದು ಲಕ್ಷಣ ಬರೀರಿ ಅಂತ ಕೇಳಿದ್ದಾರೆ. ಸೊ ಹೊರಗ್ರಹಗಳು ಗುರು, ಶನಿ, ಯುರೇನಸ್ ಮತ್ತು ನೆಪ್ಚೂನ್. ಗುರು ಗ್ರಹ ಅತಿ ದೊಡ್ಡದಾದ ಗ್ರಹ, ಶನಿ ಉಂಗುರ ವ್ಯವಸ್ಥೆ ಹೊಂದಿರತಕ್ಕಂಥ ಗ್ರಹ ಅಂತ ಲಕ್ಷಣಗಳನ್ನು ಬರೀಬಹುದು. ಸಸ್ಯ ಜೀವಕೋಶದ ಚಿತ್ರ ತೆಗಿರಿ, ಕೋಶ ಭಿತ್ತಿ, ಕೋಶ ಕೇಂದ್ರ, ರಸದಾನಿ, ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡೆಸ್ತಕ್ಕಂಥ ಕಣದಂಗ ಗುರುತಿಸಿ ಅಂತ ಹೇಳಿದ್ದಾರೆ. ಎಸ್, ಇದೇ ಬತ್ತು ಅದರದ ಒಂದು ಚಿತ್ರ, ಸಸ್ಯ ಜೀವಕೋಶ. ಸೊ ಇಲ್ಲಿಗೆ ವಿದ್ಯಾರ್ಥಿಗಳೇ, ಎಸ್, 8ನೇ ತರಗತಿಯ ವಿಜ್ಞಾನದ ಕೀ ಉತ್ತರಗಳನ್ನು ಹಾಕಾಯ್ತು. ಸೊ ನೆಕ್ಸ್ಟ್ ಇನ್ನು ಮ್ಯಾಥಮೆಟಿಕ್ಸ್ ಮತ್ತು ಇಂಗ್ಲೀಷ್ನಲ್ಲಿನೂ ಕೂಡ ವಿಡಿಯೋ.